E news TV ಇಂದು ನಿನ್ನೆಯದಲ್ಲ.
ಹನ್ನೆರಡು ವರ್ಷಗಳ ವಿಶ್ವಾಸಾರ್ಹ ಸಂಸ್ಥೆ, ನಂಬರ್ ಒನ್ ಪ್ರಾದೇಶಿಕ ವಾಹಿನಿ, ರಾಜ್ಯದ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಪ್ರಸಾರವಾಗುತ್ತಿದೆ.
ನಿಖರವಾದ ಸುದ್ದಿ, ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಂದ ಮನೆ ಮಾತಾಗಿರುವ ENEWS TV ನಾಲ್ಕಾರು ನೆಟ್ವರ್ಕ್ಗಳಲ್ಲಿ ಲಭ್ಯ.
ಸುದ್ದಿಯ ಜೊತೆಗೆ ಮನೋರಂಜನೆ, ಹೃದಯ ಮಿಡಿತ ಕಾರ್ಯಕ್ರಮ, ಶ್ರೀ ಗುರು ಸಂದೇಶ ಕಾರ್ಯಕ್ರಮ ಸೇರಿದಂತೆ ವಿವಿಧ ವಿನೂತನ ಕಾರ್ಯಕ್ರಮಗಳನ್ನ ವೀಕ್ಷಿಸಿ.
ಕೆಸಿಎಲ್ ಮತ್ತು ಟಿಸಿಸಿಎಲ್ ನೆಟ್ವರ್ಕ್ನ ಚಾನೆಲ್ ನಂಬರ್ ಎಂಬತ್ತೊಂದರಲ್ಲಿ ENEWS TV ಲಭ್ಯ.
ಜಿಟಿಪಿಎಲ್ ಚಾನೆಲ್ ನಂಬರ್ ಐವತ್ತಾರು ಹಾಗೂ ಇತರೆ ನೆಟ್ವರ್ಕ್ಗಳಲ್ಲಿ ಲಭ್ಯವಿದೆ. ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ ವೀಕ್ಷಿಸಿ ಮುಖ್ಯ ಸುದ್ದಿ ಸಂಚಿಕೆ.
ಪ್ಲೇಸ್ಟೋರ್ನಲ್ಲಿ ENEWS TV ಆಪ್ ಅನ್ನ ಡೌನ್ಲೋಡ್ ಮಾಡಿ ನೇರವಾಗಿ ENEWS ಟಿವಿಯನ್ನ ವೀಕ್ಷಿಸಿ.
ರಾಜ್ಯ, ದೇಶ, ವಿದೇಶದ ಪ್ರಮುಖ ಘಟನೆಗಳ ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡುವ ಸ್ಪೀಡ್ ನ್ಯೂಸ್ ವೀಕ್ಷಿಸಿ ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ.
ಸ್ಥಳೀಯ ಸುದ್ದಿಗಳನ್ನು ವಿವರವಾಗಿ ಮೊದಲು ಕೊಡುವವರೇ ನಾವು. ವೀಕ್ಷಿಸಿ, ಪ್ರೋತ್ಸಾಹಿಸಿ.